ಯೇಸುವಿನ ದೇವರೆಂದು ಸ್ವೀಕರಿಸದೇ ಇರೋರು, ರಕ್ಷಣೆ ಹೊಂದದೇ ಇರೋರು, ಅವರೆಲ್ಲರೂ ಉಪದ್ರವ ಕಾಲವನ್ನು ಸೇರ್ತಾರೆ. ಆದರೆ ಉಪದ್ರವ ಕಾಲವನ್ನು ದೇವರು ನೇಮಿಸಿದ್ದು ಇಸ್ರಾಯೇಲ್ ಜನರಿಗೆ ಮಾತ್ರ. ಯಾಕಂದರೆ ಇಸ್ರಾಯೇಲ್ ಧರ್ಮಶಾಸ್ತ್ರದ ಪ್ರಕಾರವಾಗಿ ದೇವರು ಏಳು ವರ್ಷ ಮಾತ್ರ ಇನ್ನು ಬಾಕಿ ಉಳಿಸ್ಕೊಂಡಿದ್ದಾನೆ. ಯಾಕಂದರೆ ಏಳು ವರ್ಷಗಳ ಮಧ್ಯದಲ್ಲೇ ದೇವರು ತನ್ನ ಕೃಪೆಯ ಸಭೆಯನ್ನು ಆರಂಭ ಮಾಡಿಬಿಟ್ಟ. ಇದು ತಂದೆಯ ಅನಾದಿಯ ಪ್ಲಾನ್ ಆಗಿತ್ತು. ಆದರೆ ಇದು ಎಲ್ಲೂ ಕೂಡ ಆತನು ಬೈಬಲಲ್ಲಿ ಪ್ರಸ್ತಾಪಿಸಲಿಲ್ಲ. ಆದರೆ ಏಳು ವರ್ಷದ ಮಧ್ಯದಲ್ಲಿ ದೇವರು ಆತ್ಮನು ತೆಗೆದುಕೊಂಡು ಬಂದು ಹೊಸ ಒಡಂಬಡಿಕೆಯನ್ನು ಸೃಷ್ಟಿ ಮಾಡೇಬಿಟ್ರು. ಯೇಸು ತನ್ನ ರಕ್ತದ ಮುಖಾಂತರ ಹೊಸ ಒಡಂಬಡಿಕೆ ಆರಂಭ ಮಾಡೇಬಿಟ್ರು. ಅದರಿಂದ ಈಗ ಉಪದ್ರವ ಕಾಲದ ಏಳು ವರ್ಷಗಳು ಇನ್ನೂ ಕೂಡ ಹಳೆ ಒಡಂಬಡಿಕೆಯಲ್ಲೇ ಮುಗಿಸ್ಕೊಂಡಿದ್ದಾನೆ. ಹಂಗಾಗಿ ಇದು ಮಧ್ಯದಲ್ಲಿ ಬಂದಿರೋದ್ರಿಂದ ಇದು ಆರಂಭ ಆಗೋಗ್ಬಿಟ್ಟಿದೆ. ಇದಕ್ಕೆ ದೇವ್ರ ಟೈಮ್ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಟೈಮ್ ಕೊಟ್ಬಿಟ್ಟಿದ್ದಾನೆ. ಇನ್ನೂ ಮುಂದೆನೂ ಕೊಡ್ಬೋದು, ಅಥವಾ ಇವತ್ತೇ ನಾಶ ಮಾಡಿ ಇಲ್ಲಿಗೆ ಸ್ಟಾಪ್ ಮಾಡಿ ಇಲ್ಲಿಗೆ ನಿಲ್ಲಿಸಲು ಬಿಡ್ಬೋದು. ಅದು ದೇವರಿಗೆ ಮಾತ್ರನೇ ಗೊತ್ತಿರುವಂಥ ವಿಷಯ. ಆಮೇಲೆ ಕೃಪೆ ಸಭೆ ಹಿಂಗೆ ಎತ್ತಲ್ಪಟ್ರೆ ಇಮಿಡಿಯೇಟಾಗಿ ಎರಡನೇ ಫ್ರ್ಯಾಕ್ಷನ್ ವಿತಿನ್ ಸೆಕೆಂಡಲ್ಲೇ ಧರ್ಮಶಾಸ್ತ್ರದ ಸಭೆಯ ಕಾಲ ಆರಂಭ ಆಗುತ್ತದೆ. ಅದುವೇ ಉಪದ್ರವ ಕಾಲವಾಗಿದೆ. ಯಾಕೆಂದರೆ ದೇವರು ಏಳು ವರ್ಷಗಳ ಕಾಲ ಉಪದ್ರವ ಕಾಲವನ್ನು ನೇಮಕ ಮಾಡಿದ್ದಾನೆ. ಅದು ದೇವರ ಚಿತ್ತನೇ. ಅದು ದೇವರು ತನ್ನ ಚಿತ್ತದಂತೆ ಆತನು ತನ್ನ ಕಾರ್ಯವನ್ನು ನಡೆಸುವವನಾಗಿದ್ದಾನೆ. ಆದರೆ ದೇವ ಮಕ್ಕಳಾದ ಸಭೆಯಾದ ನಾವು ಅದರಲ್ಲಿ ಸೇರಬಾರ್ದು ಅಂತಲೇ ದೇವರು ನಮಗೆ ರಹಸ್ಯ ಬರಣವನ್ನು ಇಟ್ಟಿದ್ದಾನೆ. ಆದ್ದರಿಂದ ಕಡೆಯ ತುತ್ತೂರುವುದಲ್ಲಾಗಿ ನಾವೆಲ್ಲರೂ ಎತ್ತಲ್ಪಡ್ತೇವೆ. ಕೆಲವರು ಅನೇಕ ಸಭೆಗಳು ರಹಸ್ಯ ಬರಣ ಇಲ್ಲ, ರಪ್ಚರ್ ಇಲ್ಲ, ದೇವನೇ ರಾಕಡ ಲೇದು అని ಎಲ್ಲರೂ ಹೇಳುವಂಥವ್ರು ಕೂಡ ಎಷ್ಟೋ ಜನರು ಇದ್ದಾರೆ. ಆದರೆ ದೈವ ಸಭೆಯಾದ ನಮಗೆ ದೇವರ ಆತ್ಮನ ಹೇಳೋದು ಯೇಸುವಿನ ರಹಸ್ಯ ಬರಣ ಇದೆ. Rapture is must. ಆಮೇಲೆ ಆ ರಹಸ್ಯ ಬರಣ ಇದೆ. ಅದಕ್ಕಾಗಿ ನೀವು ಸಿದ್ಧರಾಗಿರಬೇಕು. ಯಾಕೆಂದರೆ ಆತನು ನೆನೆಸದ ಗಳಿಗೆಯಲ್ಲಿ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಕಡೆಯ ತುತ್ತೂರಿ ಊದಲಾಗಿ ನಾವೆಲ್ಲರೂ ಎತ್ತಲ್ಪಡ್ತೇವೆ ಅಂದರೆ ಆತನ ರಹಸ್ಯ ಬರಣದಲ್ಲೇ ಎತ್ತಲ್ಪಡುವುದು. ಆಮೇನ್, ಹಾಲೆಲೂಯಾ. ಆದ್ದರಿಂದ ರಹಸ್ಯ ಬರಣಕ್ಕೆ ಅನೇಕ ಉದಾಹರಣೆಗಳಿದೆ. ಆಮೇನ್. ಆ ಯೇಸು ಕ್ರಿಸ್ತನ ಎರಡನೇ ಬರಣಕ್ಕೂ ಕೂಡ ಅನೇಕ ಉದಾಹರಣೆಗಳಿದೆ. ಯೇಸು ಕ್ರಿಸ್ತನು ರಹಸ್ಯ ಬರಣದಲ್ಲಿ ಮೇಘದ ಮೇಲೆ ಬರುವಂಥದ್ದೇ ಮಧ್ಯ ಆಕಾಶದಲ್ಲಿ, ಅದು ರಹಸ್ಯ ಬರಣದ ಸೂಚನೆ. ಯೇಸು ಕ್ರಿಸ್ತನು ಕುದುರೆಯ ಮೇಲೆ ಹೇರಿ ಎರಡನೇ ಬರಣದಲ್ಲಿ ಆತನು ಭೂಮಿಗೆ ಬರುವಂಥದ್ದೇ ಎರಡನೆಯ ಬರಣ ಆಗಿರುತ್ತೆ. ಆಮೇನ್, ಹಾಲೆಲೂಯಾ. ಅದರ ಮಧ್ಯದಲ್ಲೇ ಏಳು ವರ್ಷಗಳ ಉಪದ್ರವ ಕಾಲವನ್ನು ದೇವರ ಆತ್ಮನು ನೇಮಕ ಮಾಡಿದ್ದಾನೆ. ಆಮೇನ್, ಹಾಲೆಲೂಯಾ. ಈ ದಿನ ದೇವರ ಆತ್ಮನು ನಮಗೆ ಹೇಳ್ಕೊಡ್ತಾ ಇರುವಂಥ ವಿಷಯ ನೋಹನ ಕುರಿತು. ಹಾಗಾದರೆ ಈ ನೋಹನ ಕಾಲವನ್ನು ನೀವು ತಿಳ್ಕೊಂಡಿದ್ದವರೇ ಆಗಿರಲೇಬೇಕು ಸಭೆಯ ಜನರು. ಯಾಕೆಂದರೆ ನೋಹನು ಹೇಗೆಲ್ಲ ಜೀವಿಸಿದ್ನೋ ಅದೆಲ್ಲ ನಿಮ್ಗೆ ಗೊತ್ತಿದ್ರೆ ಯೇಸು ಕ್ರಿಸ್ತನ ರಹಸ್ಯ ಬರಣಕ್ಕಾಗಿ ನೀವು ಸಿದ್ಧ ಆಗುವುದು ಸುಲಭವಾದ ವಿಷಯವಾಗುತ್ತೆ. ಆಮೇನ್, ಹಾಲೆಲೂಯಾ.
ಯೇಸು ಕ್ರಿಸ್ತನು ಹೊಸ ಒಡಂಬಡಿಕೆಯಲ್ಲಿ ಶುರು ಮಾಡಿದ್ದಾನೆ. ಶಿಷ್ಯರಿಗೆ ಹೇಳುವಾಗ ಈ ಮಾತನ್ನ ಹೇಳ್ತಾ ಇದ್ದಾನೆ, ನೋಡಿ ನೋಹನ ಕಾಲದಲ್ಲಿ ಹೇಗಿತ್ತೋ ಹಾಗೆ ಮನುಷ್ಯ ಕುಮಾರನ ರಹಸ್ಯ ಬರೋಣ ಕೂಡ ಇರುತ್ತದೆ ಅಂತ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಹಾಗಾದ್ರೆ ನೋಹ ಬರೋದು ಎಷ್ಟು ಸಾವಿರ ವರ್ಷಗಳ ಹಿಂದೆ, ಯೇಸುಗಿಂತ ಮುಂಚಿತ ಅಂದರೆ ಹಳೆ ಒಡಂಬಡಿಕೆಯಲ್ಲಿ ನಾಲ್ಕು ಐದು ಆರು ಸಾವಿರ ವರ್ಷಗಳ ಹಿಂದೆನೇ ನೋಹನು ಬರೋದು. ಆಗಿನ ಕಾಲದ ಘಟನೆಯನ್ನ ಹೊಸ ಒಡಂಬಡಿಕೆಯಲ್ಲಿ ಪುನಃ ಯೇಸು ಕ್ರಿಸ್ತನು ನೋಹನ ಕುರಿತಾಗಿ ಮಾತನಾಡ್ತಾ ಇದ್ದಾನೆ. ಅಂದರೆ ನೋಹ ಒಳ್ಳೆ ಗುಡ್ ಪರ್ಸನ್, ಆಮೇಲೆ ಒಳ್ಳೆ ವ್ಯಕ್ತಿಯಾಗಿ ದೇವರಲ್ಲಿ ನಡೆದವನಾಗಿದ್ದಾನೆ, ಜೀವಿಸಿದವನಾಗಿದ್ದಾನೆ. ಆದ್ದರಿಂದ ಯೇಸು ಕ್ರಿಸ್ತನು ನೋಹನ ಕುರಿತಾಗಿ ರಿಪೀಟ್ ಮಾಡ್ತಾ ಇದ್ದಾನೆ. ಆಮೇಲೆ ಅಲ್ಲಿ ಯೇಸು ಕ್ರಿಸ್ತನು ಯಾರಾದರೂ ಹೆಸರು ರಿಪೀಟ್ ಮಾಡ್ತಾ ಇದ್ದಾನೆ ಅಂದರೆ ಯೇಸು ಕ್ರಿಸ್ತನ ಜೊತೆಯಲ್ಲಿ ಅವರು ಅನ್ಯೋನ್ಯವಾಗಿ ನಡೆದಿದ್ದಾರೆ, ಅವರು ಒಳ್ಳೆಯವರಾಗಿ ನಡೆದಿದ್ದಾರೆ, ದೇವರ ಮಾರ್ಗದಲ್ಲಿ ನಡೆದಿದ್ದಾರೆ, ದೇವರಿಗೆ ವಿಧೇಯರಾಗಿ ನಡೆದಿದ್ದಾರೆ, ದೇವರಿಗೆ ಮಕ್ಕಳಾಗಿ ನಡೆದಿದ್ದಾರೆ ಎಂಬುದೇ ಅದರ ಅರ್ಥ. ಹಾಗಾದರೆ ದೇವರ ವಾಕ್ಯವನ್ನು ಈ ದಿನ ನಾವು ಓದಿಕೊಳ್ಳುವವರಾಗಿರೋಣ. ಯಾವ ಉದ್ದೇಶಕ್ಕಾಗಿ ದೇವರು ನೋಹನ ಕುರಿತಾಗಿ ತಿಳಿಯಪಡಿಸ್ತಾ ಇದ್ದಾನೆ? ಹಾಗಾದರೆ ನಾವು ಕೂಡ ನೋಹನ ಬಗ್ಗೆ ತಿಳಿದುಕೊಂಡವರಾಗಿರ್ಬೇಕು. ಎಷ್ಟು ಜನರು ಗೊತ್ತು ನೋಹನ ಬಗ್ಗೆ? ಅಲ್ಲೆಲೂಯಾ ಹೇಳೋಣ. ಆಮೇನ್, ಅಲ್ಲೆಲೂಯಾ. ಯಾರ್ಯಾರು ಗೊತ್ತಿಲ್ಲ ಅವರು ಕೂಡ ಒಂದು ಅಲ್ಲೆಲೂಯಾ ಹೇಳೋಣ. ಅದರಲ್ಲೂ ಅಲ್ಲೆಲೂಯಾ ಇನ್ನೂ ನಾಲ್ಕೈದು ಬಂದೇ ಬಿಟ್ರು. ಆಮೇಲೆ ಅಲ್ಲೆಲೂಯಾ. ಇನ್ನೂ ನೋಹನ ಕುರಿತಾಗಿ ಗೊತ್ತಿಲ್ಲದೆ ಇರುವಂಥ ಸಭೆಯಲ್ಲೂ ಕೂಡ ಇನ್ನೂ ಅನೇಕರಿಗೂ ಗೊತ್ತಿಲ್ಲ. ಆಮೇಲೆ ಕೆಲವ್ರು ಗೊತ್ತಿದ್ರು ಕೂಡ ಮರ್ತ್ಕೊಂಡ್ಬಿಟ್ಟಿರ್ತಾರೆ. ಅವ್ರ ಬಗ್ಗೆ ಹೇಳಿದ್ರು ಕೂಡ ಹೇಳೇ ಇಲ್ಲ ಅಂದಾಗೆ ಕೂಡ ಹೇಳುವಂಥ ಮಹಾನ್ ಭಾವರು ಇರೋದೇ ನಮ್ಮ ಸಭೆಗಳಲ್ಲಿ ಅನಿಸುತ್ತೆ. ಆಮೇಲೆ ಹಾಲೆಲೂಯಾ. ಆದರೂ ದೇವ್ರಿಗೆ ಸ್ತೋತ್ರವಾಗಲಿ. ಈ ದಿನ ದೇವರು ನೋಹನ ಕುರಿತಾಗಿ ನಮ್ಗೆ ಏನೇನು ಹೇಳ್ಬೇಕು ದೇವರ ಆತ್ಮ ಹೇಳ್ತಾನೆ, ನಾವಂತೂ ಹೇಳೋದು ಬೇಡ. ಆಮೇಲೆ ಆದರೆ ದೇವರ ಆತ್ಮನಿಗೆ ಹೇಳೇ ಹೇಳ್ತಾನೆ. ನಮ್ಗೇನೇನು ಹೇಳ್ಬೇಕು ಅದೆಲ್ಲವನ್ನ ದೇವರ ಆತ್ಮನು ಬಲ್ಲವನಾಗಿದ್ದಾನೆ. ಆತನೇನೇನು ಹೇಳ್ಬೇಕು ಅದನ್ನು ಅಷ್ಟು ವಿಷಯಗಳನ್ನು ನಮ್ಗೆ ಹೇಳೇ ಹೇಳ್ತಾನೆ. ಅದನ್ನು ನಮ್ಗೆ ಕಳ್ಸೇ ಕಳಿಸ್ತಾನೆ. ಯಾರೆಲ್ಲ ಜಗದೋತ್ಪತ್ತಿ ಮುಂಚೆ ಈಗಾಗಲೇ ಯೇಸು ಕ್ರಿಸ್ತನು ಜೀವಬಾಧ್ಯರ ಪುಸ್ತಕದಲ್ಲಿ ಅವ್ರ ಹೆಸರು ಬರೆದಿಟ್ಬಿಟ್ಟಿರ್ತಾನೆ. ರಹಸ್ಯ ಭರಣದಲ್ಲಿ ಇವರೆಲ್ಲರೂ ಬರಬೇಕು ಅಂದರೆ ಯಾರ್ಯಾರ ಹೆಸರು ಇದೆಯೋ ಅವರು ಎಲ್ಲರೂ ಬರ್ಬೋದಕ್ಕೆ ದೇವರ ಆತ್ಮ ಯಾರ್ಯಾರಿಗೆ ಏನೇನು ಹೇಳ್ಕೊಡ್ಬೇಕು ಅದನ್ನು ಹೇಳಿ ಕೊಟ್ಬಿಡ್ತಾನೆ. ಯಾರ್ಯಾರು ಬರಬಾರ್ದಂದಾಗಿ ಕೂಡ ಒಂದಿಷ್ಟು ಪರಲೋಕದಲ್ಲಿ ಈಗಾಗಲೇ ರೆಡಿ ಆಗಿಬಿಟ್ಟಿದೆ. ಅವ್ರನ್ನ ಏನು ಮಾಡಿದ್ರೂ ಬರಲ್ಲ. ಆದರೂ ದೇವ್ರಿಗೆ ಸ್ತೋತ್ರ. ದೇವರ ಆತ್ಮನು ಯಾರು ಬರಬೇಕು ಅವ್ರನ್ನ ಸಿದ್ಧಪಡಿಸೇ ಸಿದ್ಧಪಡಿಸ್ತಾನೆ. ಆಮೇಲೆ ಪಕ್ಕದಲ್ಲಿರೋರು ಕೈ ಕೊಟ್ಟು ಹೇಳಿ, ನೀವು ದೇವರ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರಿ ಎಂಬುದಾಗಿ. ಆಮೇನ್, hallelujah. You have must and should ready on the rapture to meet the Jesus. Amen. మీరు దేవుని రాకడలో ఎత్తపడాలి. ಆಮೇನ್, ಹಲ್ಲೆಲೂಯಾ. ಹೇಳಿದ್ರ ದೇವ್ರಿಗೆ ಮಹಿಮೆ ಉಂಟಾಗಲಿ. ಹೇಳಿದ್ಮೇಲೆ ಇನ್ನೇನು ಮಾಡಬೇಕು? ಸಿದ್ಧ ಆಗಬೇಕು. ಸಿದ್ಧ ಆಗಬೇಕು ಅಂದರೆ ದೇವರು ಎಲ್ಲಿ ಏನು ಹೇಳ್ತಾ ಇದ್ದಾನೆ? ಯೇಸು ಕ್ರಿಸ್ತನು ನೋಹನ ಬಗ್ಗೆ ನಿಮಗೆ ಗೊತ್ತಿರಬೇಕು ಎಂಬುದಾಗಿ. ಆಗ.